ದೇಶ ಸುತ್ತು ಕೋಶ ಓದು ಎನ್ನುವ ನುಡಿಯಂತೆ ಓದಿದ್ದನ್ನು ಸಾಧ್ಯವಾದಷ್ಟು ಶಾಲೆಯಲ್ಲಿ ಕಲಿಸುತ್ತೇವೆ. ಅಂತೆಯೇ ದೇಶವನ್ನು ಸುತ್ತುವ ಅಂಗವಾಗಿ ನಮ್ಮ ಮಾನಸ ಇಂಟರ್ನ್ಯಾಷನಲ್ ಐಸಿಎಸ್ಸಿ ಶಾಲೆಯ ಈ ವರ್ಷ 2024-25ನೇ ಸಾಲಿನಲ್ಲಿ ಕೃಷಿಯ ಬಗ್ಗೆ ಆಸಕ್ತಿ ಮೂಡಿಸಲು ಭದ್ರಾವತಿ ತಾಲೂಕಿನ ಭಗವತಿ ಕೆರೆಯ ಶ್ರೀ ಎಸ್ ನಾಗಾರ್ಜುನ್ ಅವರ ಹಾಗೂ ಕಡಿದಾಳ್ ಶಾಮಣ್ಣನವರ ತೋಟಗಳಿಗೆ ಭೇಟಿ ನೀಡಿ ತೋಟಗಳನ್ನು, ಮಿಶ್ರ ಬೆಳೆಗಳನ್ನು ಹೇಗೆ ಬೆಳೆಯಬಹುದು ಎಂದು ಅವರ ಕೃಷಿ ಅನುಭವಗಳನ್ನು ಮಕ್ಕಳಿಗೆ ತಿಳಿಸಲಾಯಿತು ಅಂತ ಹೇಳಿದರು.
ಇಂದು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ. ದಿನಾಂಕ 14-4-2025 ದಿನ ಕೇರಳದ ತ್ರಿವೇಂದ್ರಂನಲ್ಲಿರ್ತಕ್ಕಂಥ ಇಸ್ರೋ ವಿಜ್ಞಾನ ಕೇಂದ್ರಕ್ಕೆ ನಾವು ಕರೆದೊಯ್ಯಲಾಗಿತ್ತು. ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಕ್ರೀಡೆ ಹಾಗೂ ಈ ಸಮಾಜದಲ್ಲಿ ಇರ್ತಕ್ಕಂಥ ಸ್ಪರ್ಧಾತ್ಮಕ ಜಗತ್ತಿಗೆ ಅವರು ಒಂದು 10ನೇ ತರಗತಿ ಅಥವಾ PUC ಮುಗಿಸಿದ ನಂತರ ಯಾವ ರೀತಿಯಾದಂತಹ ಒಂದು ಚಾಲೆಂಜಸ್ ಲೈಫಲ್ಲಿ ಬರುತ್ತೆ, ಅದು ಯಾವ ರೀತಿ ಅವರು ಫೇಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಎಲ್ಲ ವಿಭಾಗಗಳು ಕೂಡ, ಎಲ್ಲ ವಿಭಾಗದಲ್ಲೂ ಒಂದು ಆಸಕ್ತಿ ಮೂಡಿಸುವ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನಾವು ಪ್ರಯತ್ನನ ಪಡ್ತಾ ಇದ್ದೀವಿ. ಪ್ರತಿ ವರ್ಷ ಅಂದರೆ 2022ರಲ್ಲಿ ನಾವು ಮಕ್ಕಳಿಗೆ ಒಂದು ಕೃಷಿ ವಿಭಾಗದಲ್ಲಿ ಆಸಕ್ತಿಯನ್ನು ಮೂಡಿಸಲು ಒಂದು ಎಲೆ ಚುಕ್ಕಿ ರೋಗ ಒಂದು ಅಧ್ಯಯನ ಅಂತ ಹೇಳಿ ಒಂದು ಅದರ ಬಗ್ಗೆ ಕಂಪ್ಲೀಟ್ ರಿಸರ್ಚ್ ಮಾಡುವಂಥ ಒಂದು ಪ್ರಾಜೆಕ್ಟನ್ನು ಕೊಟ್ಟಿದ್ವಿ. ICSE curriculum ಆಗಿರೋದ್ರಿಂದ, ಪಠ್ಯಕ್ರಮ ಆಗಿರೋದ್ರಿಂದ ಮಕ್ಕಳಿಗೆ ಪುಸ್ತಕದಲ್ಲೇ ಒಂದು PUCಯಲ್ಲಿ ಇರ್ತಕ್ಕಂಥ ಪಠ್ಯಕ್ರಮದ ಬಗ್ಗೆ ಯಾವ ರೀತಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಈ ರೀತಿ ವಿಷಯಗಳನ್ನು ಕುರಿತು ಅವರು 6ನೇ ತರಗತಿಯಿಂದಲೇ ಅಧ್ಯಯನ ಮಾಡ್ತಾರೆ. ಅದರಿಂದ ಹೊರತುಪಡಿಸಿ ಈ ಸಂಶೋಧನೆ, ಯಾಕಂದರೆ ನಮ್ಮ ದೇಶದಲ್ಲಿ ರಿಸರ್ಚ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಅದು ಯುವ ಪೀಳಿಗೆ ಮುಂದೆ ಬರಬೇಕು. ಸಾಕಷ್ಟು ವಿಭಾಗಗಳಲ್ಲಿ ನಮ್ಮ ಯುವ ಪೀಳಿಗೆ ಮುಂದೆ ಬಂದರೆ ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು ಅಥವಾ ಈ research department, science and technology ಇತರೆ ಆಗಿರ್ಬೋದು. ಆ ಒಂದು ನಿಟ್ಟಿನಿಂದ ಯಾವುದೇ ವಿಷಯವನ್ನಾದರೂ ಕೂಡ ನಮ್ಮ ಶಾಲೆಯಲ್ಲಿ ಮಕ್ಕಳು ದೀರ್ಘವಾಗಿ ಆಳವಾಗಿ ತಿಳ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಅದರ ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿ ಮೌಲ್ಯಗಳನ್ನು ಕೂಡ ನಮ್ಮ ಮಕ್ಕಳಿಗೆ ತಿಳಿ ಹೇಳುವಂಥ ಒಂದು ಪ್ರಯತ್ನವನ್ನ ಪ್ರತಿ ಹಂತದಲ್ಲೂ ಪೋಷಕರ ಸಹಾಯದೊಂದಿಗೆ, ಶಿಕ್ಷಕರ ಸಹಾಯದೊಂದಿಗೆ ಹಾಗೂ ಆಡಳಿತ ಮಂಡಳಿಯವರ ನೇತೃತ್ವದಲ್ಲಿ ನಾವು ನಡೆಸ್ತಾ ಬಂದಿದ್ದೀವಿ. ಈ 2022ರಲ್ಲಿ ಈ ಒಂದು ಅಧ್ಯಯನನ ಮಾಡಿಸಲಾಯಿತು. ಅದೊಂದು ಪುಸ್ತಕದ ರೂಪದಲ್ಲಿ ಕೂಡ ನಾವು ತಂದಿದ್ದೇವೆ. ಈ ಒಂದು ಸಂಶೋಧನೆ ಮಾಡುವಾಗ ನಮ್ಮ ಎಲ್ಲ ಮಕ್ಕಳಿಗೆ ಈ ಆಗುಂಬೆ ಕಡೆಯ ಎಲ್ಲ ರೈತರನ್ನ ಭೇಟಿ ಮಾಡಿ ಅವರ ಒಂದು ಈ ಎಲೆ ಚುಕ್ಕಿ ರೋಗ ಕಾರಣದಿಂದ ಯಾವ ರೀತಿ ಅವರ ಸ್ಥಿತಿಗತಿಗಳನ್ನ ತಾವೇ ನಮ್ಮ ಮಕ್ಕಳೇ ಖುದ್ದಾಗಿ ರೈತರನ್ನ ಭೇಟಿ ಮಾಡಿ ಅದಕ್ಕೆ ಕಾರಣಗಳೇನು, ಅದರಿಂದ ಆಗಿದಂಥ ನಷ್ಟಗಳೇನು, ಅದಕ್ಕಿಂತ ಸರ್ಕಾರದಿಂದ ಯಾವ ರೀತಿ ಪರಿಹಾರ ದೊರಕಿದೆ, ಪ್ರತಿಯೊಂದನ್ನು ಕೂಡ ನಮ್ಮ ಮಕ್ಕಳೇ ನೇರವಾಗಿ ರೈತರನ್ನು ಭೇಟಿ ಮಾಡುವ ಮೂಲಕ ಅದೊಂದು ಚರ್ಚೆಯನ್ನು, ಪ್ರಶ್ನೆ ಕೇಳುವ ಮೂಲಕ, ಅವರ ಒಂದು ಕಷ್ಟಗಳನ್ನ ಕೇಳುವ ಮೂಲಕ ಪ್ರತಿಯೊಂದನ್ನು ಕೂಡ ಈ ಪುಸ್ತಕದಲ್ಲಿ ನಾವು ಅದನ್ನ ಒಂದು ಪುಸ್ತಕ ರೂಪದಲ್ಲಿ ತಂದಿದ್ದೇವೆ. ನಂತರ 2023-24ರಲ್ಲಿ ನಾವು ಭದ್ರಾವತಿಯ ಭಗವತಿ ಕೆರೆ ರೈತ ಜನಾರ್ದನ್ ಸರ್ ಅವರ ತೋಟಕ್ಕೆ ಭೇಟಿ ನೀಡಿ ಅಲ್ಲಿ ಮಿಶ್ರ ಬೆಳೆ, ಈ ಸಾಂಬಾರ್ ಪದಾರ್ಥಗಳು, ಸ್ಪೈಸಸ್ ಹಾಗೂ ಕೆಲವೊಂದು ಅರೇಕಾ, ಅಡಕೆ ಮತ್ತು ಸಾಕಷ್ಟು ವಿದೇಶಿ ತಳಿಗಳ ಹಣ್ಣುಗಳು ಕೂಡ ಮಿಶ್ರ ಬೆಳೆಗಳನ್ನ ಬೆಳೆದು ಅವರು ಕೂಡ ಒಂದು ಹಾಬಿಯಾಗಿ, ಹವ್ಯಾಸವಾಗಿ ತಗೊಂಡಿದ್ದಾರೆ. ಅಗ್ರಿಕಲ್ಚರ್ಲೂ ಕೂಡ, ಅಂದರೆ ಈ ಕೃಷಿ ವಿಭಾಗದಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಆಸಕ್ತಿ ಮೂಡಿಸುವಲ್ಲಿ ಅವರು ಮುಂದೆ, ಯಾಕಂದ್ರೆ ಈಗ ಪರಿಸರ ಪ್ರೇಮಿಯ ಪರಿಸರ ಹೇಗೆ ನಾಶ ಆಗ್ತಿದೆ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಯುವ ಪೀಳಿಗೆ, ನಮ್ಮ ಸ್ಟೂಡೆಂಟ್ಸ್, ನಮ್ಮ ಶಾಲೆಯ ಸ್ಟೂಡೆಂಟ್ಸ್ಗೂ ಕೂಡ ಅದರ ಬಗ್ಗೆ ಅವೇರ್ನೆಸ್ ಬರುವ ಒಂದು ತಿಳಿಸುವಂತ ಉದ್ದೇಶದಲ್ಲಿ ಈ ಒಂದು ಪ್ರಾಜೆಕ್ಟನ್ನು ಮಾಡಿಸಿದ್ದೇವೆ. ಇದು ಪ್ರಾಯಶಃ ನಮ್ಮ ಒಂದು ಕಾಲದಲ್ಲಿ ನಾವು ಓದುವ ವಿದ್ಯಾಭ್ಯಾಸ ಮಾಡುವಾಗ, ಪದವೀಧರ ಒಂದು ಡಿಗ್ರಿ ಮಾಡುವಾಗ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಮಾಡುವಾಗ ಈ ರೀತಿಯಾದಂತಹ ಒಂದು ರಿಸರ್ಚ್ ಬುಕ್ಕನ್ನು ನಾವು ಮಾಡಿಸ್ತಾ ಇದ್ವಿ. ಇದನ್ನು ನಾವು ಈಗಲೇ ಈ ಒಂದು ಯುವ ಪೀಳಿಗೆಗೆ ಒಂದು 9ನೇ ತರಗತಿ ವಿದ್ಯಾರ್ಥಿಗಳಿಂದ ಮಾಡಿಸಲಾದಂಥ ಒಂದು ಪುಸ್ತಕ ಇದು. ಈ ವರ್ಷ ಏಪ್ರಿಲ್ 1ರಿಂದ ನಾವು ಬೇಸಿಗೆ ರಜೆಯನ್ನು ಮಕ್ಕಳಿಗೆ ಡಿಕ್ಲೇರ್ ಮಾಡಿದ್ವಿ. ನಂತರ ನಮಗೆ ಎಲ್ಲರಿಗೂ ತಿಳಿದಿರುವ ಹಾಗೆ ಈಗ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ತುಂಬ ಅಟ್ರಾಕ್ಟ್ ಆಗ್ತಿದೆ ಸ್ಟೂಡೆಂಟ್ಸಿಗೆ. ಆ ಒಂದು ಅದನ್ನು ಹೊರತುಪಡಿಸೋದಕ್ಕೆ ಸಾಕಷ್ಟು ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು ಅಂತ ಮಾತಾಡಿದಾಗ ನಮಗೆ ಸಿಕ್ಕಂಥ ಒಂದು ಉತ್ತಮವಾದಂಥ ಒಂದು ಯೋಜನೆ ಅಂತಂದರೆ ಏಪ್ರಿಲ್ 14ರಂದು ನಾವು ವಿಕ್ರಮ್ ಸಾರಾಭಾಯ್ ಸ್ಪೇಸ್ ಸೆಂಟರ್ಗೆ ಕರ್ಕೊಂಡು ಹೋಗೋಣ ಮಕ್ಕಳಿಗೆ. ಯಾಕಂದರೆ ಈಗ ಒಂದು ಸೈಂಟಿಸ್ಟ್ ಅಥವಾ ಯಂಗ್ ಸೈಂಟಿಸ್ಟ್ ಕಾನ್ಸೆಪ್ಟನ್ನು ನಮ್ಮ ಮಕ್ಕಳಿಗೆ ಈಗಿಂದನೇ ಒಂದು ಅದನ್ನು ಸ್ಫೂರ್ತಿ, ಒಂದು ಕಾನ್ಫಿಡೆನ್ಸ್ ಆಗಿರ್ಬೋದು ಅಥವಾ ಇನ್ಸ್ಪೈರ್ ಮಾಡುವಂಥ ಜಾಗಗಳಿಗೆ ಕರ್ಕೊಂಡು ಹೋಗಬೇಕು ಅಂತ ನಾವು ಎಲ್ಲ ಕೂತ್ಕೊಂಡು ಮಾತಾಡಿ ಏಪ್ರಿಲ್ 14ರಂದು ನಾವು ಪ್ರವಾಸವನ್ನು ಕೈಗೊಂಡವು. ಆ ಪ್ರವಾಸದಲ್ಲಿ 31 ವಿದ್ಯಾರ್ಥಿಗಳು, ಪೋಷಕರು ಕೂಡ ಅದಕ್ಕೆ ತುಂಬ ಸಹಾಯನ ಮಾಡಿದ್ದಾರೆ, ಕೋಆಪರೇಷನ್ ಕೊಟ್ಟಿದ್ದಾರೆ. 31 students, 31 students plus 5 teachers. We all had been to Vikram Sarabhai Space Center, Trivandrum, that is ISRO, just to motivate the students concerned to physics, astronomy, space research, and to just to they have to view. ಯಾಕಂದರೆ ಕೆಲವೊಂದು ವಿಷಯಗಳನ್ನ ನಾವು ತರಗತಿಗಳಲ್ಲಿ, ಶಾಲೆಗಳಲ್ಲಿ ಪಠ್ಯದ ಮುಖಾಂತರ, ಅಂದರೆ ಟೆಕ್ಸ್ಟ್ ಬುಕ್ ಮುಖಾಂತರ ಕೆಲವೊಂದನ್ನು ನಾವು ಅರ್ಥೈಸ್ತೇವೆ. ಈ ಒಂದು ಹೊರಗಡೆ ಪ್ರಪಂಚಕ್ಕೂ ಕೂಡ ನಾವು ಅವರಿಗೆ ಕರ್ಕೊಂಡು ಹೋಗಿ ಯಾವ ರೀತಿ ಅವರು ಕೂಡ ಈಗ ಯಾರೇ ಒಂದು ಯಾವ ವಿಜ್ಞಾನಿಯೇ ಅಚೀವ್ ಮಾಡಿದ್ರು ಕೂಡ ಅವರು ಕೂಡ ಈ ರೀತಿ ವಿದ್ಯಾರ್ಥಿಗಳಾಗಿದ್ರು. ಒಂದು ಶ್ರಮದಿಂದ, ಒಂದು ಡೆಡಿಕೇಶನ್, ಪರ್ಸಿಸ್ಟೆನ್ಸ್, ಹಾರ್ಡ್ ವರ್ಕ್ ಮತ್ತು ಒಂದು ಪ್ಯಾಷನ್, ಆಮೇಲೆ how to overcome failures. ಯಾಕಂದರೆ ವಿಜ್ಞಾನ ಅಂತ ತಗೊಂಡಾಗ ಪ್ರತಿಯೊಂದು ಫೇಲ್ಯೂರ್ ಆದಮೇಲೆ ಸಕ್ಸಸ್ ಆಗಿರತಕ್ಕಂಥದ್ದು ನಮ್ಮೆಲ್ಲರಿಗೂ ತಿಳಿದಂಥ ವಿಚಾರವೇ. ಆ ಫೇಲ್ಯೂರ್ನ ಯಾವ ರೀತಿ ಅದನ್ನು ಪಾಸಿಟಿವ್ ಆಗಿ ತಗೊಂಡು ಅವರು ಲೈಫಲ್ಲಿ ಅಚೀವ್ ಮಾಡಲೇಬೇಕು ಅಂತ ಒಂದು ಗೋಲ್ ಇಟ್ಕೋಬೇಕು ಅಂತಕ್ಕಂಥದ್ದನ್ನು ಪ್ರತಿಯೊಂದು ತರಗತಿಗಳಲ್ಲಿ ಹೇಳಿಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ವಿದ್ಯಾರ್ಥಿಗಳನ್ನು ಡೈರೆಕ್ಟ್ ಒಂದು ಸ್ಪೇಸ್ ಸೆಂಟರ್, ಭಾರತದಲ್ಲಿ ಇರ್ತಕ್ಕಂಥ ಟ್ರಿವೆಂಡ್ರಮ್ನ ಒಂದು ಸ್ಪೇಸ್ ಸೆಂಟರ್ಗೆ ಕರ್ಕೊಂಡು ಹೋಗಿದ್ವಿ. ಅದನ್ನು ಹೊರತುಪಡಿಸಿ ಇದು ರಿಕ್ರಿಯೇಷನಲ್ ವಿಸಿಟ್ ಕೂಡ ಆಗಿದ್ವಿ. ಯಾಕಂದರೆ ಬರೀ ಓದಿಂದೇ ಹೇಳಬಾರ್ದು ಅಂತ ಹೇಳಿ ನಾವು ಕೋವಲಂ ಬೀಚ್ ಹಾಗೂ ಸ್ಪಿರಿಚುವಲ್ ವೈಬ್ಸ್ ಪ್ರತಿಯೊಬ್ಬರಿಗೂ ಬರಬೇಕು ಅಂತ 16ನೇ ಶತಮಾನದ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಹೋಗಿದ್ವಿ. ಈ 4 ದಿನಗಳ ಒಂದು ಶೈಕ್ಷಣಿಕ ಪ್ರವಾಸ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಶಿಕ್ಷಕರಿಗಾಗಿರ್ಬೋದು, ಇದೆಲ್ಲರಿಗೂ ನಮ್ಮ ಒಂದು ಮೊದಲನೇ ಅನುಭವ. ಯಾಕಂದರೆ ಹೋಗುವಾಗ ನಾವು ಶಿವಮೊಗ್ಗದಿಂದ ಬೆಂಗಳೂರಿಗೆ ವಿಮಾನದಲ್ಲಿ ಪ್ರಯಾಣವನ್ನು ಬೆಳೆಸಿದ್ವಿ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅದು ಮೊದಲನೇ ವಿಮಾನ ಪ್ರಯಾಣ ಆಗಿತ್ತು. ನಂತರ ನಾವು ಬೆಂಗಳೂರಿಂದ ಕನೆಕ್ಟಿಂಗ್ ಫ್ಲೈಟ್ ತ್ರಿವೇಂದ್ರಂಗೆ ಹೊರಟ್ವಿ. ಅಲ್ಲೂ ಕೂಡ ಒಂದು ಒಳ್ಳೆಯ ಅನುಭವ ಆಗಿತ್ತು. ಆ ಮಕ್ಕಳ ಮುಖದಲ್ಲಿ ಆ ಸಂತಸ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಆ ಪೇರೆಂಟ್ಸು ಕೂಡ ತುಂಬ ಕೋಪರೇಟಿವ್ ಆಗಿ, ಮಕ್ಕಳು ಸ್ಕೂಲ್ ಅಲ್ಲದೇನೆ ಹೊರಗಡೆನೂ ಕೂಡ ಅವ್ರು ಎಕ್ಸ್ಪೋಸ್ ಆಗಬೇಕು, ಆ ಒಂದು ಬಾಹ್ಯಾಕಾಶದನ್ನ ಹೆಚ್ಚು ತಿಳ್ಕೊಳ್ಳಿ. ಆ ಒಂದು ರಿಫ್ಲೆಕ್ಷನ್ ಹೇಗಾಗುತ್ತೆ ಅಂದರೆ, ಈ 4 ದಿನದ ಒಂದು ಪ್ರವಾಸ ಆ ಮಕ್ಕಳಿಗೆ ಲೈಫ್ ಸ್ಕಿಲ್ಸ್ನ ಕಲಿಸ್ದು, ಸ್ವಂತವಾಗಿ ಅವರು ಅಪ್ಪ ಅಮ್ಮನ್ನ ಬಿಟ್ಟು 4 ದಿನ ಅವರ ಕೆಲಸಗಳನ್ನ ಅವರೇ ಮಾಡ್ಕೊಳ್ತಿದ್ರು. ಬೇಗ ಬೇಗ ಏಳುವುದು, ಮತ್ತು ಅವರ ಬಟ್ಟೆನ ಅವರೇ ವಾಶ್ ಮಾಡಿ ಮತ್ತೆ ಎತ್ತಿಟ್ಕೊಳ್ಳೋದು, ವ್ಯಾಲ್ಯೂಬಲ್ಸ್ ಬಗ್ಗೆ ಒಂದು ಅವೇರ್ನೆಸ್ ಬರೋದು. ಆಮೇಲೆ ಈಗ ಬರ್ತಾ ನಾವು ರೈಲ್ವೆ ಮಾರ್ಗದಲ್ಲಿ ಬರ್ತಿದ್ವಿ, ಟ್ರೈನಲ್ಲಿ ಮತ್ತೆ ರಿಟರ್ನ್ ಆಗಿದ್ದು. ಸೊ ಹೋಗ್ತಾ ನಾವು ಫ್ಲೈಟ್ ಟ್ರಾನ್ಸ್ಪೋರ್ಟೇಷನ್ನ ಇದು ಮಾಡ್ಕೊಂಡಿದ್ವಿ, ಬರ್ತಾ ನಾವು ಟ್ರೈನಲ್ಲಿ ಬಂದ್ವಿ. ಸಾಕಷ್ಟು ಒಂದು ಲೈಫ್ ಸ್ಕಿಲ್ಸ್ನ ಮಕ್ಕಳು ಕಲ್ತಿದ್ದಾರೆ, ಇಂಡಿಪೆಂಡೆಂಟ್ ಆಗಿರ್ತಕ್ಕಂಥದ್ದು. ಹಾಗೆ ನಾವು ವಿಶ್ವೇಶ್ವರಯ್ಯ ಪ್ಲಾನೆಟೋರಿಯಂಗೂ ಕೂಡ ಕರ್ಕೊಂಡು ಹೋಗಿದ್ವಿ. Science and Industrial Science and Technology Planetarium Bangalore, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗಿದ್ವಿ. ಅಲ್ಲೂ ಕೂಡ ಹಲವು ವಿಭಾಗಗಳಲ್ಲಿ ಅವರು ಪಠ್ಯದಲ್ಲಿ ಯಾವ ರೀತಿಯ ಭೌತಶಾಸ್ತ್ರದಲ್ಲಿ ಓದ್ತಾರೆ, ಫಿಸಿಕ್ಸಲ್ಲಿ ಸಾಕಷ್ಟು ಕಾನ್ಸೆಪ್ಟ್ಗಳನ್ನು ಓದ್ತಾರೆ. ಅದನ್ನೆಲ್ಲ ಲೈವ್ ಮಾಡೆಲಲ್ಲಿ ನೋಡಿದಾಗ ಸ್ಯಾಟಲೈಟ್ ಆಗಿರ್ಬೋದು, ಮಿಸೈಲು, ರಾಕೆಟು, ರೀಸೆಂಟಾಗಿ ನಮ್ಮ ಭಾರತ ದೇಶದ ಒಂದು ಸಕ್ಸಸ್ ಆಗಿರ್ತಕ್ಕಂಥ ಚಂದ್ರಯಾನ್ ಮಿಷನ್, ಅದರ ಬಗ್ಗೆ ನಮಗೆ ಕೇರಳದಲ್ಲಿ ಅತ್ಯುತ್ತಮವಾದಂಥ ಮಾಹಿತಿಯನ್ನು ತಿಳಿಸ್ಕೊಟ್ರು. ಸೊ ಈ ವಿಶ್ವೇಶ್ವರಯ್ಯ ಮ್ಯೂಸಿಯಮಲ್ಲಿ, ಪ್ಲಾನೆಟೋರಿಯಂ ಅಲ್ಲೂ ಕೂಡ ನಮಗೆ ಸಾಕಷ್ಟು ಜೀವಶಾಸ್ತ್ರದ ಬಗ್ಗೆ ಕೂಡ ಮಾಹಿತಿಯನ್ನು ಸಿಕ್ತು. ಸೊ ಓವರ್ ಆಲ್ ನಮ್ಮ ಒಂದು ಉದ್ದೇಶ, ಈ 4 ದಿನ ಏನು ಕರ್ಕೊಂಡು ಹೋಗಿ ಬಂದ್ವಿ, ಮಕ್ಕಳಿಗೆ ಪಠ್ಯ ಹಾಗೂ ಪಠ್ಯೇತರ ಎಲ್ಲ ಚಟುವಟಿಕೆಗಳು ಮತ್ತು ಹಾಗೆ ಅವರ ಮುಂದಿನ ಒಂದು ಗುರಿ ಒಂದು ಕ್ಲಿಯರ್ ಆಗಿದೆ ಅಂತ ನಾವು ಖಂಡಿತ ಭಾವಿಸ್ತೀವಿ. ಅದನ್ನು ಮಕ್ಕಳು ಕೂಡ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ನಮ್ಮ ಶಾಲೆಯಲ್ಲಿ ಈ ಪಠ್ಯಪುಸ್ತಕಗಳ ಜೊತೆಗೆ, ನಮ್ಮ ಈ ಪಾಠಗಳ ಜೊತೆಗೆ ಕ್ರೀಡೆಗೂ ಕೂಡ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ. ಇಂಡೋರ್ ಗೇಮ್ಸ್ ಕೂಡ ಇದೆ. ಹಾಗೆ ನಮ್ಮ ಒಂದು ಕ್ರೀಡಾಂಗಣದಲ್ಲಿ ಲೆದರ್ ಕೋರ್ಟ್, ಒಂದು ಸಿಂಥೆಟಿಕ್ ಇದರಲ್ಲಿ ನಮಗೆ ಕ್ರಿಕೆಟ್ ಕೋಚಿಂಗ್ ಕೂಡ ನಾವು ಈ ವರ್ಷ ಪ್ಲಾನ್ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಈಗ ಸ್ಪರ್ಧಾತ್ಮಕ ಜಗತ್ತಿಗೆ ಸಾಕಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಫೇಸ್ ಮಾಡಬೇಕು ನಮ್ಮ ಮಕ್ಕಳು. ಯಾವುದೇ ವಿಭಾಗದಲ್ಲಿ ಹೋದರೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತುಂಬ ಮುಖ್ಯ ಆಗಿರುತ್ತೆ. ಹಾಗಾಗಿ ಮೊದಲನೇ ತರಗತಿಯಿಂದಲೇ ಆ ಸಿಲೆಬಸ್ಸಲ್ಲಿ ಇರ್ತಕ್ಕಂಥದ್ದನ್ನು ನಾವು ಸ್ವಲ್ಪ ವಿಭಿನ್ನವಾಗಿ ಸ್ವಲ್ಪ ಅಪ್ಲೈಡ್ ಬೇಸ್ಡ್ ಕ್ವೆಶನ್ಸ್ ಥರ ಮಾಡಿ ಅವ್ರಿಗೆ OMR sheet ಕೊಡುವ ಮೂಲಕ ಅವರನ್ನು ತರಬೇತಿನ ಕೊಡ್ತಾ ಇದ್ದೀವಿ. ಅದೇ ರೀತಿ ಈಗ PUC ನಂತರ ಅವರು JEE, neat ಈ ರೀತಿಯಾದಂಥ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಬೇಕಾಗತ್ತೆ. ಆ ಒಂದು ವಿಭಾಗದಲ್ಲೂ ಕೂಡ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಕ್ಲಾಸಸ್ನ ಕಂಡಕ್ಟ್ ಮಾಡುವಂಥ ಒಂದು ಪ್ಲ್ಯಾನ್ಸ್ನ ಮಾಡ್ಕೊಂಡಿದ್ದೇವೆ. ಈ ವರ್ಷ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಗೂ ರೋಬೋಟಿಕ್ಸ್ ಇದನ್ನು ಕೂಡ ಮಕ್ಕಳಿಗೆ ಒಂದು ಲ್ಯಾಬ್ ಅಥವಾ ಪ್ರಾಕ್ಟಿಕಲ್ ಲ್ಯಾಬ್ ಮಾಡೋ ಮುಖಾಂತರ ಅವ್ರಿಗೂ ಕೂಡ ಹ್ಯಾಂಡ್ಸ್ ಆನ್ ಆಕ್ಟಿವಿಟೀಸ್, ಸ್ವಯಂ ಅವರೇ ಕೈಗಳಲ್ಲಿ ಕೆಲವೊಂದು ಅಸೆಂಬಲ್ ಮಾಡುವಂಥದ್ದು, ಎಷ್ಟು ಸಾಧ್ಯ ಆಗುತ್ತೆ ಅವರ ಒಂದು ಬುದ್ಧಿನ ಅಥವಾ ಬ್ರೈನ್ ಸೆಲ್ಸನ್ನು ಎನ್ಲಾರ್ಜ್ ಮಾಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ತುಂಬ ವಿಭಾಗದಲ್ಲಿ ನಾವು ಪ್ರಯತ್ನನ ಪಡ್ತಾ ಇದ್ದೀವಿ. ಓವರ್ ಆಲ್ ನಮ್ಮ ಸ್ಕೂಲ್ ವಿಷನ್ ಹೇಳಬೇಕಾದ್ರೆ, ಒಬ್ಬ ಉತ್ತಮವಾದಂಥ ಎಕ್ಸಲೆಂಟ್ ಹ್ಯೂಮನ್ ಬೀಯಿಂಗ್ ಆಗಿ ನಾವು ಸೊಸೈಟಿಗೆ ಕೊಡಬೇಕು. ಆ್ಯಂಡ್ ಬೇರೆ ಎಲ್ಲದಕ್ಕಿಂತಲೂ ನಾನೊಬ್ಬ ಭಾರತೀಯ ಅನ್ನೋ ಒಂದು ಮನೋಭಾವನೆಯನ್ನ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಆ ದೇವರು ಎಷ್ಟು ಅವರಿಗೆ ಒಂದು ಮನಸ್ಥಿತಿ.